ಇದು ಬಹಳ ಇಂಪಾರ್ಟೆಂಟ್ ವಿಚಾರ. ಕಳೆದ ಒಂದು ತಿಂಗಳಿಂದನೂ ಕೂಡ ರಾಜ್ಯದಲ್ಲಿ ಪ್ರತಿದಿನ ಮಾಧ್ಯಮದಲ್ಲಿ ಎಲ್ಲ ಕಡೆ ಬರ್ತಾ ಇದೆ.
ಇಂಪಾರ್ಟೆಂಟ್ ಕ್ವಶನ್ ಅವರ್ ಆಯ್ತು, ಕ್ವಶನ್ ಅವರ್ ಅಂತ
ಜನಕ್ಕೂ ಒಂದು ಕುತೂಹಲ ಇದೆ.
ಮಾನ್ಯ ಅಧ್ಯಕ್ಷರೇ,
ಕೊಡ್ತೇವೆ.
ಇದೊಂದು 2-3 ಸಾವಿರ ಕೋಟಿ
ಕ್ವಶನ್ ಅವರನ್ನ ಬದಿಗೊತ್ತಿ ನೀವು ತಗೊಳ್ಬೇಕು.
ಇಲ್ಲ, ಕ್ವಶನ್ ಅವರ್
ಅಲ್ಲಲ್ಲ, ಕ್ವಶನ್ ಅವರನ್ನ ಬದಿಗೊತ್ತಿ ತಗೊಳ್ಳಿ.
ಇಲ್ಲ,
ಯಾಕೆ ಅಂತಂದ್ರೆ
ನೋಡಿ,
ಅದನ್ನು ಬದಿಗೊತ್ತಿ
ಬಹಳ ಪ್ರಮುಖವಾಗಿರುವಂತಹ ವಿಷಯ ಇದು.
ಅಲ್ಲ ನೋಡಿ,
ನಿಮ್ಗೂ ಗೊತ್ತಿದೆ, ಚರ್ಚೆ ಪ್ರತಿನಿತ್ಯ ಪತ್ರಿಕೆಯಲ್ಲಿ ಬರ್ತಾ
ಇದನ್ನ ದಯಮಾಡಿ
ನೀವೊಂದು
ಇದೆ.
ಅಲ್ಲಲ್ಲ, ನಾವ್ ಇಲ್ಲಿ ತನಕ ಸಹಕಾರ ಮಾಡಿದ್ದೀವಿ.
ಸದನದಲ್ಲಿ ಕೆಟ್ಟ ಸಂಪ್ರದಾಯಕ್ಕೆ ನೀವು ಅವಕಾಶ
ಇಲ್ಲಿ
ತಾವು ಸಹಕಾರ ಕೊಟ್ಟಿದ್ದೀರಾ, ನೀವು ಸಹಕಾರ ಕೊಟ್ಟಿದ್ದೀರಾ ನನಗೆ, ನೀವು ಸಹಕಾರ ನನ್ಗೆ ಕೊಟ್ಟಿದ್ದೀರಾ.
ಮಾಡಿಕೊಡ್ಬೇಡಿ. ನೀವೆಲ್ಲ ನಮ್ಗೆ ಸಹಕಾರ ಕೊಡ್ಬೇಕು. ಅದು ಆಗುದಿಲ್ಲ. ಪ್ರಶ್ನೋತ್ತರ ಬದಿಗೊಟ್ಟು ಇಡುವಂತ ಅಂತ ದೊಡ್ಡ ವಿಚಾರ ಏನಾಗಿದೆ?
ಅಧ್ಯಕ್ಷರೇ, ಅದು 3,000 ಕೋಟಿ, 3-4 ಸಾವಿರ ಕೋಟಿ ಹಗರಣ ಇದು.
ಆ 1-2 ವರ್ಷ ಹಿಂದೆಗಳ ಕಥೆಗಳನ್ನು ಈಗ ತಂದು ನಿಲ್ಲಿಸಿದ್ರೆ ನಮ್ಗೆ ಇದೇ ಕೆಲಸ ಆಗ್ತದೆ.
3,000 ಕೋಟಿ, 3-4 ಸಾವಿರ ಕೋಟಿ ಹಗರಣ ಪ್ರತಿದಿನ ಇದನ್ನೇ ಪತ್ರಿಕೆಯಲ್ಲಿ ನೋಡ್ತಾ ಇದ್ದೀರಿ.
1 ವರ್ಷ, 3 ವರ್ಷ, 4 ವರ್ಷದ ಕಥೆಯನ್ನು ಈಗ ತಂದು ಯಾಕೆ ಹೇಳ್ತೀರಿ? ಅಷ್ಟು
ಇಡೀ ಸರ್ಕಾರ ಮುಖ್ಯಮಂತ್ರಿಗಳು ಪಾಲ್ದಾರಾಗಿದ್ದಾರೆ, ಮುಖ್ಯಮಂತ್ರಿಗಳೇ ಇದ್ರ ನೇರ ಪಾಲ್ದಾರರು ಅಂತ ಎಲ್ಲ ಪತ್ರಿಕೆಯಲ್ಲಿ ಬಂದಿದೆ.
ಅರ್ಜೆಂಟ್ ಆಗಿದ್ರೆ, ಅಷ್ಟು ಅರ್ಜೆಂಟ್ ಅಂತ ತುರ್ತು ಅಲ್ಲಲ್ಲ, ಅಂತ ಅಗತ್ಯವುಳ್ಳ ವಿಚಾರವಾಗಿದ್ರೆ 10 ದಿವಸ ಯಾಕೆ ತಡೆ ಮಾಡಿದ್ದೀರಿ?
ಅದರಿಂದ ಚರ್ಚೆಗೆ ಅವಕಾಶ ಕೊಡಬೇಕು ಅಧ್ಯಕ್ಷರೇ.
ಯಾಕೆ ನೀವು ಫಸ್ಟ್ ಡೇ ತಗೊಳ್ಳಿಲ್ಲ
ಯಾವುದು?
ಪ್ರಶ್ನೆಗೆ ಉತ್ತರ ಕೊಡುವಂತ ಸರ್ಕಾರ ಇನ್ವಾಲ್ವ್ ಆಗಿದ್ದಾರೆ,
ಸೆಷನ್ ಸ್ಟಾರ್ಟ್ ಆಗುವಾಗ? ಅಷ್ಟು ಅರ್ಜೆಂಟ್ ಇದ್ರೆ ನಿಮ್ಗೆ ಫಸ್ಟ್ ಡೇ
ಹೌದು,
ಹಾಗಾಗಿ ಇದು ಇಂಪಾರ್ಟೆಂಟ್ ಸಬ್ಜೆಕ್ಟ್,
ತಗೊಳ್ಬೇಕಿತ್ತಲ್ಲ, ಯಾಕೆ ನೀವು ತಗೊಳ್ಳಿಲ್ಲ?
ಅದಕ್ಕಿಂತ ಇತ್ತಲ್ಲ ವಾಲ್ಮೀಕಿ ನಿಗಮದ ಇತ್ತಲ್ಲ, ವಾಲ್ಮೀಕಿ ನಿಗಮ ಅದು 170 ಕೋಟಿ ಚೆಕ್ಕಲ್ಲಿ ತಗೊಂಡಿದ್ದಾರೆ, ಇದನ್ನು ಕೂಡ.
ನೋಡಿ, ಅದು 4 ದಿವಸ ಹೋಗಿ ಯಾರಿಗೂ ಕ್ವಶನ್ ಅವರ್ ಇಲ್ಲ, ಕಾಲಿಂಗ್ ಅಟೆನ್ಷನ್ ಇಲ್ಲ, ಏನು ಕುಲೆಯುತ್ತಿಲ್ಲ.
ಸಭಾಧ್ಯಕ್ಷ ಕೇಳಿಸ್ಕೊಳ್ಳಿ.
ಆದಾಗ ಪ್ರಶ್ನೋತ್ತರ ಬದಿಗಿಡ್ಲಿಕ್ಕೆ ಆಗುದಿಲ್ಲ.
ಸಭಾಧ್ಯಕ್ಷ, ಯಾಕೆ ಬಿಟ್ಟು ತಗೊಳ್ಬೇಕು ಅನ್ನೋದು ನಿಮಗೆ ಕನ್ವಿನ್ಸ್ ಮಾಡ್ತೀವಿ ನಾವು.
ಬೇಡ ಬೇಡ, ಏನ್ ಅಲ್ಲ, ಕನ್ವಿನ್ಸ್ ಮಾಡಿದ ಪ್ರಶ್ನೆ ಇಲ್ಲ.
ದಿನ ಪ್ರಶ್ನೋತ್ತರವನ್ನ ರದ್ದು ಮಾಡಿ ಅಂತ ಯಾವತ್ತೂ ಹೇಳಿಲ್ಲ ನಾವು. ಇವತ್ತು ರದ್ದು ಮಾಡಿ ತಗೊಳ್ಬೇಕು ಅಂತಂದ್ರೆ ಬಹಳ ಪ್ರಮುಖವಾಗಿರುವಂತ ವಿಷಯ ಇದು.
ಅಲ್ಲಲ್ಲ, ಕ್ವಶನ್ ಅವರ್ ಬಿಟ್ಟು ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಸರಿಯಲ್ಲ. ನೋಡಿ, ನೀವೊಂದು ಕೆಟ್ಟ ಸಂಪ್ರದಾಯಕ್ಕೆ ನೀವೊಂದು ಅವಕಾಶ
ಮಾನ್ಯ ಅಧ್ಯಕ್ಷರೇ,
ಕೆಟ್ಟ ಸಂಪ್ರದಾಯ ಇಲ್ಲ ಸರ್, ಪ್ರಶ್ನೋತ್ತರ ಆಮೇಲೆ ತಗೊಳ್ಳಿ.
ಮಾಡೋದು ಇದು ಅಗತ್ಯದ ವಿಚಾರ. ಒಂದು ವರ್ಷದಿಂದ ಏನಾಗ ಅರ್ಜೆಂಟ್ ಬರೇ ನೋಡಿ, ಒಂದು
ನಮ್ಮ ವಿರೋಧ ಪಕ್ಷದ ನಾಯಕರು ಕನ್ವಿನ್ಸ್ ಮಾಡ್ತಾರೆ ನಿಮಗೆ, ಆಮೇಲೆ ನೀವು ತಗೊಳ್ಳಿ. ಯಾರು ಬೇಡ ಅಂತ ಹೇಳಿದ್ದಾರೆ.
ವರ್ಷ 2 ವರ್ಷ ವಿಚಾರ ಇರುವಂತದ್ದನ್ನು ನಿಮ್ಗೆ ಅಲ್ಲಿ
ಬೆಳಕಿಗೆ ಬಂದಿರೋದು ಈಗ,
ಈಗ
ಜುಡಿಷಿಯಲ್ ಎನ್ಕ್ವೈರಿ ಇದೆ, ಅಲ್ಲಿ ಜುಡಿಷಿಯಲ್ ಕಮಿಷನ್ ಇದೆ, ಅಲ್ಲಿ ಹೋಗಿ ಕೊಡಿ, ಅಥವಾ ನೀವು ನಮ್ಗೆ ಕೊಡಿ.
2 ವರ್ಷದಿಂದ ಆಗಿರ್ಬೋದು, ಬೆಳಕಿಗೆ ಬಂದಿರೋದು ಈಗಲ್ಲ, ಬೆಳಕಿಗೆ ಬಂದಿರೋದು ಈಗ.
ನಾನು ಜುಡಿಷಿಯಲ್ ಕಮಿಷನ್ ಹೇಳ್ತೇನೆ, ಇಂತೆಂತ
ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅಂತ
ಅದೆಲ್ಲ
ಕೊಟ್ಟಿದ್ದಾರೆ ಈ
ಗೊತ್ತಾಗಿದೆ. ಕಮಿಷನ್
ಮಾಡೋದಾದ್ರೆ
ಮಾಹಿತಿ ಅಂತ ಹೇಳಿ,
ಕೊಡ್ಲಿ ಸರ್, ಕಮಿಷನ್
ಅಧಿವೇಶನ ಏನಕ್ಕೆ ಬೇಕು?
ಅಲ್ಲಿ ಹೋಗಿ ಕೊಡಿ. ನೀವು ಇಲ್ಲಿ ಯಾಕೆ,
ಕೊಡಲ್ಲ ಅಂತ ಯಾರು ಹೇಳಿದ್ದಾರೆ?
ಅಲ್ಲೇ ಮಾಡೋದಾದ್ರೆ ಅಧಿವೇಶನ
ಯಾರು ಹೇಳಿದ್ದಾರೆ
ಅಲ್ಲಿ ಯಾಕೆ ಅಲ್ಲಿ ಅರ್ಜೆಂಟ್
ಏನಕ್ಕೆ ಬೇಕು? ಅಧಿವೇಶನದಲ್ಲಿ
ಕಮಿಷನ್
ಇದ್ರೆ ಮಾತ್ರ
ಯಾಕೆ ಪ್ರಶ್ನೆ ಮಾಡ್ಬೇಕು
ನಾವು ಕಮಿಷನ್
ಹೇಳಿ.
ಇದನ್ನ?
ವಿರೋಧ ಮಾಡಿದೀವ?
ಅಧಿವೇಶನದಲ್ಲಿ ಪ್ರಶ್ನೆ ಮಾಡ್ಬೇಕು ಯಾಕೆ?
ಕಮಿಷನ್ಗೆ ಏನ್ ವಿರೋಧ ಮಾಡ್ಲಿಲ್ಲ.
ಒಂದು ವರ್ಷ ಹಿಂದದ ವಿಚಾರ ಪ್ಲಸ್
ಅಲ್ಲೇ ಮಾಡಂಗಿದ್ರೆ ಅಲ್ಲೇ ಇರ್ತೀವಿ. ಅಧಿವೇಶನ
ಕಮಿಷನ್ ಯಾರು ವಿರೋಧ ಮಾಡಿಲ್ಲ
ಇವತ್ತು
ಬೇಡ ಬೇಡ,
ಅಧ್ಯಕ್ಷರೇ?
ಜುಡಿಷಿಯಲ್ ಕಮಿಷನ್ ನಡೀತಾ ಇದೆ, ನೀವು ಅಲ್ಲಿ ಕೊಡಿ,
ವಿಧಾನಸಭೆನೇ ಬೇಡ, ವಿಧಾನಸಭೆ ರದ್ದು ಮಾಡ್ಬಿಡಿ.
ಈ ರಾಜ್ಯದ
ಅಲ್ಲ,
ಜುಡಿಷಿಯಲ್ ಕಮಿಷನ್ ಕೊಡಿ.
ವಿದ್ಯಾರ್ಥಿಗಳಿಗೆ ಅನ್ಯಾಯ
ವಿಧಾನಸಭೆನೇ ಬೇಡ, ರದ್ದು ಮಾಡ್ಬಿಡಿ.
ಅಲ್ಲಿ ಸತ್ಯತೆ ಸತ್ಯ ಇದ್ರೆ ಅಲ್ಲಿ ಕೊಡಿ ಅಲ್ಲ, ನಿಮ್ಗೆ ಅಲ್ಲಿ ಕೊಡ್ಲಿಕ್ಕೆ ಯಾಕೆ
ಯಾಕೆ ಬೇಕು? ಅಲ್ಲೇ ಪ್ರಶ್ನೆಗಳನ್ನು ಮಾಡ್ತೀರಿ ನಾವು.
ಅಲ್ಲ
ವಿಧಾನಸಭೆ ಇರೋದು
ಗಡಿಬಿಡಿ ಆಗ್ತದೆ?
ಮಾನ್ಯ ಅಧ್ಯಕ್ಷರೇ, ನೀವು ಆ ಪೀಠದಲ್ಲಿ ಕೂತ್ಕೊಂಡು ಹೇಳ್ಬಾರ್ದು, ಕಮಿಷನ್ ಕೂತ್ಕೊಂಡು ಹೇಳ್ಬೇಕಂತ ಸದನ ಯಾಕೆ ನಡೆಸ್ತಿದ್ದೀರಿ?
ಚರ್ಚೆ ಮಾಡಕ್ಕೆ. ಅಧ್ಯಕ್ಷರೇ,
ಸದನ ಯಾಕೆ ನಡೆಸ್ತಿದ್ದೀರಿ ನೀವು?
ಸದನ ಯಾಕೆ ಬೇರೆ ಸಮಸ್ಯೆ ಇದೆ, ಜನರ ಸಭೆ ಚರ್ಚೆ ಇದೆ, ಜನರ ಬಹಳ ಸಮಸ್ಯೆ ಇದೆ, ಮೆಂಬರ್ ಕ್ವಶನ್ ಹಾಕಿದ್ದಾರೆ, ಕಾಲಿಂಗ್ ಅಟೆನ್ಷನ್ ಇದೆ.
ಸದನದಲ್ಲಿ ಚರ್ಚೆ ಮಾಡಂಗಿಲ್ಲೇನು? ಸದನದಲ್ಲಿ ಚರ್ಚೆ ಮಾಡಂಗಿಲ್ವಾ? ಎಲ್ಲಾದ್ರೂ ಕಮಿಷನ್ ಮೇಲೆ ಕೊಡ್ಬೇಕಂದ್ರೆ ಸದನ ಮುಂದಕ್ಕೆ ಹಾಕಿ, ಸದನ ಮುಂದಕ್ಕೆ ಹಾಕಿ ಹಂಗಾರೆ.
ನಿಮ್ಮ 1-2 ವರ್ಷ ಹಿಂದೆ ಚರ್ಚೆ ಇಟ್ಕೊಂಡಿಲ್ಲ, ಚರ್ಚೆ ಮಾಡ್ಲಿಕ್ಕೆ ಅಧಿವೇಶನ ಕರೆದಲ್ಲ.
ಮತ್ತೆ ಸದನ ಯಾಕೆ ನಡೆಸ್ತೀರಿ ನೀವು? ಸದನದಲ್ಲಿ ಚರ್ಚೆ ಮಾಡಂಗಿಲ್ಲ ಅಂದ್ರೆ ಇನ್ಯಾಕೆ ಸದನ ನಡೆಸ್ತೀರಿ?
ನೀವು ಚರ್ಚೆ ಫಸ್ಟ್ ನೀವು ಕರಿಬೇಕಿತ್ತು.
ಮತ್ತೆ ಯಾಕೆ ಕಮಿಷನ್ ಕೊಡ್ಬೇಕು?
10 ದಿವಸ ಯಾವುದೇ ಸುದ್ದಿ ಇಲ್ಲ.
ನೀವೇ ಆ ಪೀಠದಲ್ಲಿ ಕೂತ್ಕೊಂಡು ನೀವ್ ಹೇಳ್ಬಾರ್ದು, ನೀವು ಅವ್ರಿಗೆ ಕೊಡಿ ಇವ್ರಿಗೆ ಕೊಡಿ ಅಂತ ಗೊತ್ತಿದೆ ನಿಮ್ಗೆ ಯಾರಿಗೆ ಕೊಡ್ಬೇಕು ಅಂತ.
ಈಗ ಇವತ್ತು ಸಡನ್ ಬಂದು ನೀವು ಮಾತಾಡೋದು ನಾನು ಪೀಠದಲ್ಲಿ ಕೂತ್ಕೊಂಡು ಹೇಳ್ತೇನೆ ಇಷ್ಟೇ.
ರೂಲ್ಸ್ ಯಾಕೆ
ಇವತ್ತಿದ್ದು ನೀವು
ಮತ್ತೆ ಯಾಕೆ ಸದನ ನಡೆಸ್ತೀರಿ ನೀವು?
ಮಾಡ್ಕೊಂಡಿದೀವಿ ನಾವು ಹೌಸಲ್ಲಿ?
ರೂಲ್ಸ್ ಬಗ್ಗೆ ಮತ್ತೆ ಯಾಕೆ ಮಾಡಿದಿರಿ?
ಮತ್ತೆ ಸದನ ಯಾಕೆ ನಡೆಸ್ತೀರಿ ನೀವು?
ರೂಲ್ಸ್ ಯಾಕೆ ಮಾಡಿದ್ರಿ ನೀವು?
ಮಾಡ್ಕೊಂಡಿದೀವಿ ಹಾಗಾದ್ರೆ
ರೂಲ್ಸ್ ಮಾಡಿದ ಯಾಕೆ ನೀವು?
ನೀವು ನಮಗೆ ಎಲ್ಲಿ ಕೊಡ್ಬೇಕು ಡೈರೆಕ್ಷನ್ ನೀವು ಕೊಡ್ಬೇಕು.
ಸಭಾಧ್ಯಕ್ಷ ಹೇಳ್ಬೇಕು ಅಂತಂದ್ರೆ
ನಾವು ಕೊಡ್ಬೇಕಾಗ್ತದೆ.
ಆ ಪೀಠದಿಂದ ಹೇಳ್ಬಾರ್ದು ನೀವು.
ನೀವು ತಪ್ಪಿದಾಗ ನಾನು
ರೂಲ್ಸ್ ಇಲ್ವಾ?
ಚರ್ಚೆ
ಹೌಸ್ ರೂಲ್ಸ್ ಇಲ್ವಾ?
ಕೊಡ್ಬೇಕಾಗ್ತದೆ.
ಮಾಡ್ಲಿಕ್ಕೋಸ್ಕರ ಈ ಸದನ ಇರೋದು.
ನೀವು ತಪ್ಪಿದಾಗ ನಾನು ಕೊಡ್ಬೇಕಾಗ್ತದೆ.
ಮಾನ್ಯ ರೂಲ್ಸ್ ಎಲ್ಲ
ಚರ್ಚೆ ಮಾಡಕ್ಕೆ
ಇಲ್ಲಿ
ಮಾಡ್ಕೊಂಡು ನಾವು ರೂಲ್ಸ್
ಇರೋದು ಇದು.
ರೂಲ್ಸ್ ಇದೆ, ರೂಲ್ಸ್
ಬಿಟ್ಬಿಟ್ಟೆಲ್ಲ ಸದನ
ನೀವು ಚರ್ಚೆ ಮಾಡಕ್ಕೆ ಬಿಡಲ್ಲ ಅಂದ್ರೆ
ಇದ್ದಾಗ ಅದು ಯಾಕೆ ಆಗ್ತದೆ?
ನಡೆಸ್ಬೇಕು ಅಂದ್ರೆ ಹೇಗಾಗುತ್ತೆ?
ಆದ ಕಾರಣ ಇದು ಮಾಡಿ.
ನಾವು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಿ. ಇದೊಂದು ಜರೂರು ವಿಷಯ, ಅದಕ್ಕೋಸ್ಕರ ಪ್ರಶ್ನೋತ್ತರವನ್ನ
ನೀವು, ನಾನು ಕೂಡ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ.
ಸಭಾಧ್ಯಕ್ಷರೇ,
ಬದಿಗೊತ್ತಿ ಸರ್ಕಾರದ 3-4 ಸಾವಿರ ಕೋಟಿ ಹಗರಣ ಇದು.
ಪ್ರಶ್ನೋತ್ತರವನ್ನು ಬದಿಗೊತ್ತಲೆ ಆಗುದಿಲ್ಲ. ನೀವು ಒಂದು ಸೀನ್ ನಮ್ಮ
ಇದನ್ನ ಈ ತರ
ಮಾನ್ಯ ಸಭಾಧ್ಯಕ್ಷರೇ,
ಇವತ್ತು ನಮ್ಮ ಅಪೋಸಿಷನ್ ಲೀಡರ್ ಆಗಿರ್ತಾವು.
ಹಗರಣನ ನಾವು ಮುಚ್ಚಾಕಿದ್ರೆ ಜನ ನಮ್ಮನ್ನ ಏನಂತಾರೆ?
ಜನ ಏನ್ ಹೇಳುದಿಲ್ಲ, ಜನರಿಗೆ ಏನು ಸತ್ಯ ವಿಚಾರ ಗೊತ್ತು.
ಜನ ನಮ್ಮನ್ನ ಏನಂತಾರೆ? ಇದೊಂದು ಇಡೀ ಕರ್ನಾಟಕದಲ್ಲಿ ಇದೇ ಸುದ್ದಿ ಇರೋದು,
ನಾವಿಲ್ಲಿ ಏನ್ ಹೇಳಿದ್ರು ಕೂಡ ಜನ ನಂಬಲಿಕ್ಕೆ ಹೋಗುದಿಲ್ಲ. ಜನ ಏನ್ ನಂಬಬೇಕಾ ಅದನ್ನು ಮಾತ್ರ ನಂಬ್ತಾರೆ. ಆ
ಸಭಾಧ್ಯಕ್ಷರೇ,
ಇಡೀ ಸುದ್ದಿ ಇರುವಂತದ್ದು.
ವಿಚಾರ
ಇಡೀ ನಾಡು ಎದುರು ನೋಡ್ತಿದೆ.
ಅದ್ಯಾಕೆ 10 ದಿವಸ ಆಯ್ತು?
ಒಂದ್ ಕಡೆ ಈ ಸದನದಲ್ಲಿ MUDA ಅಂತ ವಿಚಾರ ಕೈಗೆತ್ಕೊಳ್ಳಿಲ್ಲ ಅಂದ್ರೆ
ಫಸ್ಟೇ ತಗೊಳ್ಬೇಕಿತ್ತಲ್ಲ, ಆಗ ನಾನು ನೋಡ್ತಾ ಇರ್ಲಿಲ್ವಾ? ಇವತ್ತ ನಾಡು ನೋಡುದ
ಸನ್ಮಾನ್ಯ ಅಧ್ಯಕ್ಷರೇ,
ಏನ್ ಪ್ರತಿಪಕ್ಷನ ಏನ್ ಆಡಳಿತ
ಆಯ್ತರಲ್ಲಿ ಅಧಿವೇಶನ
ಅದನ್ನು ಚರ್ಚೆ
ಪಕ್ಷದ ಜೊತೆ ಕೈ ಜೋಡಿಸಿದ್ಯಾ?
ಪ್ರಾರಂಭ ಆಗಿ 10 ದಿವಸ ಆಯ್ತು,
ಮಾಡೋಣ, ಅದೇನ್ ದೇಶದಲ್ಲಿ
ಎಲ್ಲ ಒಂದ್ ಕಡೆ ಸದನ
ಆವಾಗ ಯಾರು ನೋಡ್ತಾ
ತಗೊಳೋದಿಲ್ಲ.
ಬದುಕಿದ್ಯಾ ಅಂತ ಕೇಳ್ತಾ ಇದ್ದಾರೆ.
ಇರ್ಲಿಲ್ಲ. ಈಗ ನೋಡುದ ಇತ್ತು
ಈಗ ನೀವು ಫಸ್ಟ್
ಸದನದಲ್ಲಿ ಚರ್ಚೆ ಆಗ್ಲಿಲ್ಲ
ಗಡಿಬಿಡಿ ಮಾಡಿಕೊಂಡು
ಅಜೆಂಡಾ ಪ್ರಕಾರ ಹೋಗಿ.
ಅಂದ್ರೆ ಮುಖ್ಯಮಂತ್ರಿಗಳ ಮೇಲೇನೆ ಆಪಾದನೆ ಇರುವಂತದ್ದು,
ಪ್ರಶ್ನೆಗೆ ಪ್ರಶ್ನೆ ಮುಂದೆ ಕೊಡಿ ಅಂತ ಹೇಳಿ
ನಿನ್ನೆ ಮೊನ್ನೆಯಿಂದ ನಾವು
ಮುಖ್ಯಮಂತ್ರಿಗಳ ಮೇಲೆ ಆಪಾದನೆ ಇರೋದು, ಇದು ಚರ್ಚೆ ಆಗ್ಲಿಲ್ಲ ಅಂದ್ರೆ
ಚರ್ಚೆ.
ಅವಕಾಶ ಮಾಡಿಕೊಡಿ
ಎಷ್ಟು ಮಟ್ಟಿಗೆ ಈ ಸದನ
ನಾನೀಗ ಕ್ವಶನ್ ಅವರ್ ಆಗ್ಲೇ
ಸಭಾಧ್ಯಕ್ಷರೇ.
ಅಲ್ಲ, ಎಷ್ಟು ಮಟ್ಟಿಗೆ ಈ ಸದನ ಪ್ರಸ್ತುತವಾಗಿದೆ?
ಸಭಾಧ್ಯಕ್ಷರೇ, ಇಲ್ಲಿ ಇಡೀ ಜಾತಕ ಇಲ್ಲ ಐತೆ.
ಈ ರೀತಿ ಭ್ರಷ್ಟಾಚಾರದ ಆಪಾದನೆ
ಈ ಎದುರು ಎಷ್ಟು ಜನ ಕೂತಿರೋರು, ಎಷ್ಟು ಜನ ಇದ್ದು ಇದೆಲ್ಲ ಬಿಚ್ಚಿಡ್ತೀವಿ, ನಮಗೂ
ನೀವ್ ಹೇಳ್ತೀರಿ
ಚರ್ಚೆ
ಕೊಡಿ ಅವಕಾಶ.
ಅಗತ್ಯ ವಿಚಾರ ಅಂತ ಹೇಳಿ, ಅವ್ರು
ಆಗ್ಲೇಬೇಕು. ಇದೆಲ್ಲ ಒಂದ್ ಕಡೆ
ನಿಮ್ಗೆ ಎಷ್ಟು ಜನಕ್ಕೆ ಐತೆ ಇಲ್ಲ ಐತೆ.
ಹೇಳ್ತಾರೆ ಇಡೀ ಜಾತಕ ನನ್ನ ಕೈಯಲ್ಲಿದೆ, ನಾನಿಲ್ಲಿ ಏನ್ ಮಾಡುದು ಈಗ
ಈ ಜುಡಿಷಿಯಲ್ ಕಮಿಷನ್
ಮೂಡಾದು
ಕೂತ್ಕೊಂಡು?
ಇರ್ಲಿ ಇರ್ಲಿ,
ನೀವಿಬ್ರು ಕೂಡ ಜುಡಿಷಿಯಲ್ ಕಮಿಷನ್
ಸಾಬೀತಾಗಿರುವಂತದ್ದು ಇದು.
ಮಾನ್ಯ ಸಭಾಧ್ಯಕ್ಷರೇ,
ಕೊಡಿ.
ಇದನ್ನು ಚರ್ಚೆ
ಇಲ್ಲಿದೆ ಜಾತಕ, ದಯವಿಟ್ಟು ನಮಗೂ ಅವಕಾಶ ಮಾಡಿಕೊಡಿ.
ಇಟ್ಕೊಂಡು ಕೂತಿದ್ರೇನು?
ನಾವು ಹೇಳ್ತೀವಿ,
ಏನು ಈಗ ಇಟ್ಕೊಂಡ್ರೆ ಫೈಲ್
ಅಧ್ಯಕ್ಷರೇ, ಪ್ರಶ್ನೋತ್ತರ
ನಾನು
ಇಟ್ಕೊಂಡ್ರೆ ಏನು?
ಪ್ರಾರಂಭ ಮಾಡ್ಲಿ.
ಏನಿದೆ ಫೈಲಲ್ಲಿ?
ಕೂತ್ಕೊಂಡಿರೋರು ಇಲ್ಲ
ಅಲ್ಲ, ಇಲ್ಲಿ ನೀವು ಹೀಗೆ ಬೊಬ್ಬೆ
ಅದಕ್ಕೆ ಚರ್ಚೆ ಮಾಡೋಣ, ಅದಕ್ಕೆ
ಅಧ್ಯಕ್ಷರೇ,
ಹಾಕ್ಲಿಕ್ಕೆ ಆಯ್ತು, ಅಲ್ಲಿ ಅವರು ಹಾಗೆ ಬೊಬ್ಬೆ ಹಾಕ್ಲಿಕ್ಕೆ ಆಯ್ತು.
ಚರ್ಚೆ ಮಾಡೋಣಪ್ಪ, ಅದಕ್ಕೆ ಚರ್ಚೆ
ಕೊಡಿ ನಮಗೂ ಮಾತಾಡ್ಲಿಕ್ಕೆ, ನಮಗೂ
ಅಧ್ಯಕ್ಷರೇ, ಪ್ರಶ್ನೋತ್ತರ ಪ್ರಾರಂಭ
ಮಾಡಬೇಕು.
ಸರ್ಕಾರದಿಂದ
ಮಾಡಿ.
ಮಾತಾಡ್ಲಿಕ್ಕೆ ನಮಗೂ ಅವಕಾಶ
ನೋಡುವ,
ನಾವೇನು ಬೇರೆ ಕೇಳ್ತಿಲ್ಲ,
ಮಾಡಿಕೊಡಿ. ನೀವೆಲ್ಲ
ಮಾನ್ಯ ವಿರೋಧ ಪಕ್ಷದ
ಸರ್ಕಾರದಿಂದ ನೋಡುವ.
ನಾವೇನು ಬೇರೆ ಕೇಳ್ತಿಲ್ಲ,
ನಾಯಕರೇ,
ನಾವು ರೆಡಿ ಇದ್ದೀರಿ.
ನಾವೇನ್ ಬೇರೆ
ಮಾನ್ಯ ವಿರೋಧ ಪಕ್ಷದ
ನಾವು
ಕೇಳ್ತಿಲ್ಲ.
ನಾಯಕರೇ, ಅಧ್ಯಕ್ಷರೇ,
ವಿರೋಧ ಪಕ್ಷವಾಗಿ ನಿಮ್ಮನ್ನ ಹೊಗಳಕ್ ಇಲ್ಲಿ ಬಂದಿಲ್ಲ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಇವರು
ನೀವು ಕೂತ್ಕೊಳ್ಳಿ, ಯಾಕೆ ನಿಲ್ತೀರಿ?
ವಿರೋಧ ಪಕ್ಷವಾಗಿ
ಮಾನ್ಯ ಅಧ್ಯಕ್ಷರೇ,
ತಮ್ಮ ಅನಂತ್ ಕೂತ್ಕೊಳ್ಳಿ, ಮಾತಾಡ್ತಾರೆ ಅಲ್ಲಿ.
ನಾವು ಹೊಗಳಕ್ ಬಂದಿಲ್ಲ ಇಲ್ಲಿ.
ಲಾ ಮಿನಿಸ್ಟರ್ ಮಾತ್ರ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ನೀಟ್ ಬಗ್ಗೆ
ರವಿ ಕೂತ್ಕೊಳ್ಳಿ, ಲಾ ಮಿನಿಸ್ಟರ್ ಮಾತಾಡ್ತಾರೆ, ಕೂತ್ಕೊಳ್ಳಿ ಇವ್ರೆ, ಕೂತ್ಕೊಳ್ಳಿ
ಏನು
ಪ್ರಶ್ನೋತ್ತರ ನಿಯಮಗಳು, ಕಾನೂನು ಇವಾಗ ಗೌರವಿಸ್ಬೇಕಲ್ಲ.
ಆನಂದ್, ಕೂತ್ತಾರೆ. ಸುರೇಶ್ ಮಂತ್ರಿ ಅವರೇ, ಸುರೇಶ್ ಲಾ ಮಿನಿಸ್ಟರ್ ಹೇಳ್ತಾರೆ ನೋಡು.
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಅಲ್ಲರಿ, ಅದಷ್ಟಿನ
ಅಧ್ಯಕ್ಷರೇ,
ಅಧ್ಯಕ್ಷರೇ,
ತಳಕ್ಕಾಗಿ ಹೆಲಿಕಾಪ್ಟರ್ ತಗೊಂಡೋಗಿದ್ರ ನೀವು?
ಮಂತ್ರಿ ಅವರೇ,
ಸನ್ಮಾನ್ಯ ಅಧ್ಯಕ್ಷರೇ,
ಅದಷ್ಟನ್ನೇ ತರಕ್ಕಾಗಿ ಹೆಲಿಕಾಪ್ಟರ್ ತಗೊಂಡೋಗಿದ್ರ?
ಮಂತ್ರಿ ಅವರೇ,
ಹೆಲಿಕಾಪ್ಟರ್ ತುಂಬ್ಕೊಂಡು ಬಂದಿದ್ದಾರೆ
ಸನ್ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ರಾಜ್ಯದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿರೋ
ರೆಕಾರ್ಡ್ಗಳನ್ನ. ಇದ್ರ ಅರ್ಥ ಏನು?
ಸನ್ಮಾನ್ಯ ಅಧ್ಯಕ್ಷರೇ,
ನೀಟ್ ಬಗ್ಗೆ ಮಾತಾಡಬೇಕು ಅಧ್ಯಕ್ಷರೇ.
ರವಿ ಅವರು ಮಾತಾಡ್ತಿದ್ದಾರೆ ಅಲ್ಲಿ, ಅವರು ನೀವತ್ತು ಮಾತಾಡ್ದ?
MUDA ಹಗರಣದಲ್ಲಿ ಫೈಲ್ಗಳೆಲ್ಲಾಯ್ತು, ಫೈಲ್ಗಳೆಲ್ಲಾಯ್ತು MUDA ಹಗರಣದ್ದು. MUDA ಫೈಲ್ ನೀವ್ ಯಾಕೆ ತುಂಬ್ಕಿ ಬಂದ್ರಿ?
ಸನ್ಮಾನ್ಯ
MUDA ಕಚೇರಿಲಿ ಇಡ್ಬೇಕಾಗಿತ್ತು.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು, ಲಾ ಮಿನಿಸ್ಟರ್ ಅಂತ ಕೇಳಿ.
ಹೆಲಿಕಾಪ್ಟರ್ ತಗೊಂಡೋಗಿ ತುಂಬಿ ಬಂದಿದ್ದಾರೆ. ಅಲ್ಲಿ ಮುಡಾದಲ್ಲಿ ಅವ್ರ ಕಚೇರಿಲಿ ಇಡ್ಬೋದಾಗಿತ್ತು MUDA ಹಗರಣದ್ದು.
ಹೆಲಿಕಾಪ್ಟರ್ ಹೋಗ್ಬಾರ್ದು ಅಂತ. ರೇ ನಿಮ್ದಲ್ರಿ ಹೆಲಿಕಾಪ್ಟರ್, ರೇ ನಿಮ್ದಲ್ಲ ಹೆಲಿಕಾಪ್ಟರ್,
ಅಲ್ಲಿ ಕಚೇರಿ ಇಲ್ವಾ ಅದು? ಇವ್ರು ಯಾಕೆ ತಗೊಂಡು
ಸುರೇಶ್
ನಿಮ್ದಲ್ಲ ಹೆಲಿಕಾಪ್ಟರ್.
ಹೋಗ್ತಾರೆ? ಹೆಂಗೆ?
ಲಾ ಮಿನಿಸ್ಟರ್ ಮಾತಾಡ್ಲಿ,
ಸನ್ಮಾನ್ಯ ಅಧ್ಯಕ್ಷರೇ,
ಏನ್ ಮಾತಾಡ್ತಾರೆ ಅಧ್ಯಕ್ಷರೇ?
ಲಾ ಮಿನಿಸ್ಟರ್ ಮಾತಾಡ್ಲಿ.
ಅದು ಕೋವಿಡ್ ರೊಕ್ಕ,
ಇದ್ರೊಳಗ ಎಲ್ಲಾರು ಶಾಮೀಲ್ ಅದಾರ ಅಂತ ಹೇಳ್ತಾರೆ, ಅದು ಬಹಿರಂಗ ಆಗ್ಲಿ. ಯಾರೇ ತಪ್ಪು ಮಾಡಿದ್ರೆ ತಪ್ಪೇ.
ಅದು ಕೋವಿಡ್ದು ಬಹಿರಂಗ ಆಗ್ಲಿ.
ಅಜೆಂಡಾ ಪ್ರಕಾರ ತಗೊಳ್ಳಿ, ಅದು ಬಹಿರಂಗ ಆಗ್ಲಿ.
ಅದಕ್ಕೆ ಅಲ್ಲಿ ಅದಕ್ಕೆ ನ್ಯಾಯಾಂಗ ತನಿಖೆ ಆಗ್ತಾ ಇದೆ,
ಇವರು ನಮ್ಮ ನಗರಾಭಿವೃದ್ಧಿ ಸಚಿವರು ಎಲ್ಲಾ ಪಕ್ಷದವ್ರು ಅದಾರ ಅಂತ ಹೇಳ್ತಾರೆ,
ಸನ್ಮಾನ್ಯ ಅಧ್ಯಕ್ಷರೇ,
ನ್ಯಾಯಾಂಗ ತನಿಖೆ ಆಗ್ತಾ ಇದೆ ಅಲ್ಲ, ಅದಕ್ಕೆ ಮಾಡುದಲ್ಲ, ಗೊತ್ತಾಗ್ತದಲ್ಲ, ಆಗ್ಲಿ.
ಅದನ್ನೇ ಚರ್ಚೆ ಮಾಡ್ಬೇಕಾಗಿದೆ. ಯಾರ್ಯಾರು ಅದಾರ, ಎಟ್ಟೆಟ್ಟು ಲೂಟಿ ಮಾಡ್ಯಾರ,
ಆಯ್ತರಲ್ಲಿ
ಅಧ್ಯಕ್ಷರೇ,
ಏನೇನು ಹಗರಣ ಮಾಡ್ಯಾರ, ಎಲ್ಲ
ಈಗ
ಅಧ್ಯಕ್ಷರೇ, ರಾಜ್ಯದ
ಯಾಕೆ?
ಪ್ರಶ್ನೋತ್ತರ ವೇಳೆ, ಈಗ ಪ್ರಶ್ನೋತ್ತರ ವೇಳೆ ವಿಷಯ ಯಾವುದು ಏನು
ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ ಅಧ್ಯಕ್ಷರೇ.
ಎಲ್ಲಾರ್ದು ಬಹಿರಂಗ ಆಗ್ಲಿ.
ಬೇಕಾದ್ದನ್ನ
ರಾಜ್ಯದ
ಚರ್ಚೆ ಮಾಡೋದಲ್ಲ.
ಅನ್ಯಾಯ ಆಗ್ತಾ ಇದೆ, ನೀಟ್ ಬಗ್ಗೆ ಮಾತಾಡ್ಬೇಕು.
ಎಲ್ಲಾರ್ದು ಬರ್ಲಿ ಸರ್, ಎಲ್ಲಾರ್ದು ಕ್ಯಾನ್ಸಲ್ ಆಗ್ಲಿ, ಏನ್ ಬೇಕಾದ್ರೂ ಆಗ್ಲಿ, ಆದ್ರೆ ವಿಚಾರಣೆ ಆಗ್ಬೇಕು, ಇಲ್ಲಿ ಚರ್ಚೆ ಆಗ್ಬೇಕು.
ನಮ್ಮ ನಿಯಮಾವಳಿಗಳ ಪ್ರಕಾರ ಪ್ರಶ್ನೋತ್ತರವನ್ನ ಪ್ರಾರಂಭಿಸ್ರಿ. ಈ ಸದನದಲ್ಲಿ
ಇದು ಬಹಳ ಮುಖ್ಯ. ನಮ್ಮ
ಅಧ್ಯಕ್ಷರೇ,
ಸಮಯ ಹಾಳು ಮಾಡೋದು
ನಾಯಕರು ಅದನ್ನ ಕನ್ವಿನ್ಸ್ ಮಾಡ್ತಾರೆ,
ರಾಜ್ಯದ
ಅಥವಾ ಕಾನೂನು ಬಾಹಿರ
ಅವಕಾಶ ಕೊಡಿ
ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ, ನೀಟ್ ಬಗ್ಗೆ
ನಿಯಮ ಬಾಹಿರವಾಗಿ ವಿಷಯ ತರೋದು, ಗೊಂದಲ ಮಾಡೋದು ಸರಿಯಾದದ್ದಲ್ಲ,
ಏ ರವಿ ಕೂತ್ಕೊಳ್ಳಿ, ಮಿನಿಸ್ಟರ್ ಮಾತಾ ನಿಮ್ಗೆಲ್ಲ ಏನಾಗಿದೆ?
ಇಲ್ಲ ಅಧ್ಯಕ್ಷ, ನೀಟ್ ಬಗ್ಗೆ ಒಂದು ಅವಕಾಶ
ಆನಂದ್
ಸರಿಯಾದದ್ದಲ್ಲ.
ಮಾಡ್ಕೊಡಿ.
ಕೂತ್ಕೊಳ್ಳಿ.
ಆದ್ರಿಂದ ನಾನು ತಮ್ಮಲ್ಲಿ ಅರಿಕೆ ಮಾಡ್ತೇನೆ, ಪ್ರಶ್ನೋತ್ತರ ಪ್ರಾರಂಭ ಮಾಡ್ರಿ. ಯಾವಾಗ ಆ ಚರ್ಚೆ ಮಾಡುವಂಥದ್ದು ವಿಷಯ ಇರ್ತದೋ ಅವಾಗ ಚರ್ಚೆ ಮಾಡೋಣ.
ಇಲ್ಲ ಅಧ್ಯಕ್ಷರೇ, ಎಲ್ಲ ಯಾರ್ಯಾರು ಇದ್ರೊಳಗೆ ಎಲ್ಲಾ ಪಾರ್ಟಿಯವರು ಇದ್ದಾರೆ ಅಂತ ಹೇಳ್ತಾರೆ ನಮ್ಮ ನಗರಾಭಿವೃದ್ಧಿ ಸಚಿವರು.
ಇಲ್ಲ, ಒಂದ್ ಸೆಕೆಂಡ್ ಕೇಳ್ರಿ, ನಾನು ತಮ್ಮಲ್ಲಿ ಅರಿಕೆ ಮಾಡ್ತೀನಿ.
ಎಲ್ಲಾರ್ದು ಹೊರಗೆ ಬರಲಿ, ಒಮ್ಮೆ ಮುಕ್ತ ಆಗ್ಲಿ, ಆ ಪಾರ್ಟಿ ಈ ಪಾರ್ಟಿ ಬೇಡ,
ಈಗೇನು ಅವರು ವಿಷಯ ಎತ್ತಾ ಇದ್ದಾರೆ, ಆ ವಿಷಯ ಎತ್ತೋದಕ್ಕೆ ಅವ್ರಿಗೆ ಬರೋದಿಲ್ಲ ಅನ್ನೋದು ಗೊತ್ತಿದೆ.
ಎಲ್ಲಾನು ಬರಲಿ,
ಆದ್ರೂ ಗೊಂದಲ ಮಾಡೋದಕ್ಕೆ, ಗೊಂದಲ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಎಲ್ಲಾನು ನಾವು ರೆಡಿ ಇದೀವಿ, ನಾವು ಎದುರಿಸ್ಲಾಕ ರೆಡಿ ಇದೀವಿ, ಎಲ್ಲಾನು ಬರಲಿ.
ಯಾವುದು ಒಂದು ಎನ್ಕ್ವೈರಿ ಕಮಿಷನ್ ಅನ್ನ ನೇಮಣಿಕೆ ಆಗಿರ್ತಕ್ಕಂಥದ್ದು, ಯಾವುದೇ ವಿರೋಧ ಪಕ್ಷದವರಾಗಿದ್ರೆ
ಎಲ್ಲ ಮೈಕ್ ಹಾಕಿ, ಕಿವಿಗೆ ಮೈಕ್ ಹಾಕಿ ಎಲ್ಲ ಆ ಕರೆಕ್ಟ್ ಕೇಳ್ತು.
ಅದನ್ನ ಸ್ವಾಗತಿಸಬೇಕಾಗಿತ್ತು. ಆ ಸ್ವಾಗತಿಸೋದನ್ನ ಬಿಟ್ಟು ಅದೇ ವಿಷಯವನ್ನು ತೆಗೆದುಕೊಂಡು ಗಲಾಟೆ ಮಾಡೋದು. ಅಡ್ಜರ್ನ್ಮೆಂಟ್ ಮೋಷನ್ ನಾನು ನೋಡಿದೆ, ಅವ್ರು ಕೊಟ್ಟಿರ್ತಕ್ಕಂಥ ಅಡ್ಜರ್ನ್ಮೆಂಟ್ ಮೋಷನ್ನ ವಿವರಗಳನ್ನ ನೋಡಿದೆ. ನೋಡಿ, ಹಳೆ ವಿಚಾರ, ಆ ಹಳೆ ಅಲ್ಲ, ನೀವು ಗೊಂದಲ ಮಾಡ್ತಾ ಇದ್ದೀರಲ್ಲ, ಗೊಂದಲ ಮಾಡೋದಕ್ಕೆ ಹೇಳ್ತಾ ಇದ್ದೀನಿ.
ಸರ್. ಅವ್ರು ಹೇಳ್ತಾರೆ ಪ್ರಸ್ತಾಪ ಮಾಡ್ಲಿಕ್ಕೆ ಅವಕಾಶ ಕೊಡಿ. ಇಲ್ಲ ಇಲ್ಲ ಇಲ್ಲ, ಪ್ರಸ್ತಾಪ ಕೊಡಿ, ಆಮೇಲೆ ಹೇಳಿ ನೀವು.
ಈ ಹಳೆ ವಿಚಾರವನ್ನ ಎತ್ತಿ ಚರ್ಚೆ ಮಾಡೋದಕ್ಕೆ ಪ್ರಯತ್ನ ಮಾಡೋದು, ಇನ್ಕ್ವೈರಿ ಕಮಿಷನ್ ಆಗಿರೋದನ್ನ ಪ್ರಯತ್ನ ಮಾಡೋದು.
ಈಗ ನಾವು ಕ್ವಶನ್ ಹೋಗುವ,
ಈಗ
ಆದ್ರಿಂದ ಅದು
ಕ್ವಶನ್ ಪ್ರಾರಂಭ ಮಾಡುವ.
ಅವರು ಸಮರ್ಥನೆ ಮಾಡಕ್ಕೆ ಮಾಡ್ಲಿ ಅಧ್ಯಕ್ಷರೇ, ಸಮರ್ಥನೆ ಮಾಡೋದು ಅವ್ರ ಧರ್ಮ, ಅವ್ರು ಮಾಡ್ಬೇಕು, ಅವ್ರು ಮಾಡ್ತಾರೆ.
ಕಾನೂನು ಬಾಹಿರವಾಗಿರ್ತಕ್ಕಂಥದ್ದು. ಪ್ರಶ್ನೋತ್ತರವನ್ನ ಪ್ರಾರಂಭ ಮಾಡಿ ಅಧ್ಯಕ್ಷ,
ಸುರೇಶ್ ಅವ್ರು ಹೇಳಿದ್ದಾರೆ, ನಾನೆಲ್ಲ ನನ್ನ ಹತ್ರ ದಾಖಲೆ ಇದೆ, ನಾನು ಸಮರ್ಥನೆ ಮಾಡ್ತೀನಿ, ಮಾಡ್ಲಿ.
ಕೊಡ್ಲಿ ಸರ್.
ಆದ್ರೆ ಕಳೆದ 1-2 ತಿಂಗಳಿಂದಾನು ಕೂಡ ಇದು ಚರ್ಚೆ ಆಗ್ತಾ ಇದೆ,
ಮಾನ್ಯ ವಿರೋಧ ಪಕ್ಷ ನಾಯಕರೇ ಸರ್, ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಪ್ರಶ್ನೋತ್ತರ ಪ್ರಾರಂಭ ಮಾಡಿ.
ಪತ್ರಿಕೆಯಲ್ಲಿ ದಿನನಿತ್ಯ ಬರ್ತಾ ಇದೆ.
ಸಭಾಧ್ಯಕ್ಷರೇ, ನನ್ ಕಡೆನೂ ನೋಡಿ ಸಭಾಧ್ಯಕ್ಷರೇ,
ಈಗ
ಇದಕ್ಕೆಲ್ಲ ಏನಾನ ಒಂದು ಅಂತ್ಯ ಆಡ್ಬೇಕಲ್ಲ, ಒಂದು ಅಂತ್ಯ ಆಡಕ್ಕೆ ಯಾವ್ದು ವಿಧಾನಸಭೆನೇ
ದಯಮಾಡಿ ಅಧ್ಯಕ್ಷರೇ,
ಆ ಇಟ್ಟೆ
ಇರೋದು, ಅದು ಬಿಟ್ಟು
ಅವಕಾಶ ಮಾಡ್ಕೊಡಿ
ಫೈಲಿಂಗ ಯಾವ ಡಾಕ್ಟರ್ ತಗೊಂಡ್ ಬಂದಾರ ನಮ್ಮ
ಯಾವ್ದಿದೆ ನಮ್ಗೆ?
ಈಗ
ವಿಧಾನಸಭೆಯಲ್ಲೇ ಅಂತ್ಯ
ಸಭಾಧ್ಯಕ್ಷರೇ,
ಒಂದ್ ನಿಮಿಷ,
ಆಡ್ಬೇಕು ಇದಕ್ಕೆ.
ನನ್ಗೂ ಹೇಳೋದು ಒಂದು ಅವಕಾಶ ಮಾಡ್ಕೊಡಿ
ದಯಮಾಡಿ ಸಭಾಧ್ಯಕ್ಷರೇ,
ಈಗ ನೀವು
ಸಭಾಧ್ಯಕ್ಷರೇ.
ಪಾಸ್ದಾಗ
ಮಾತಾಡ್ತೀರಿ,
ಯಾರು ತಪ್ಪು ಮಾಡಿದ್ದಾರೆ ಅವರು ಶಿಕ್ಷೆ ಆಗ್ಬೇಕು.
ಬರೀ ವಿರೋಧ ಪಕ್ಷದವರೇ ಕೇಳ್ಕೊಂಡಿದ್ರೆ
ಅಧ್ಯಕ್ಷರೇ, ದಯಮಾಡಿ ಅಧ್ಯಕ್ಷರೇ,
3-4 ಸಾವಿರ ಕೋಟಿ ಹಗರಣ ಅಂತ ಹೇಳ್ತಾ ಇದ್ದಾರೆ.
ಇಟ್ಟೆ ಫೈಲು ಹೆಲಿಕಾಪ್ಟರ್ ಹೋಗ್ತದೆ.
ಪ್ರಶ್ನೋತ್ತರ ಪ್ರಾರಂಭ ಮಾಡಿ. ಅದಕ್ಕೆ
ಇದೆಲ್ಲ ಹೊರಗಡೆ
ನೀವು ಯಾಕೆ
ಮೂಡಾಕೆ ಕಮಿಷನ್ ನೇಮಕ
ಬರ್ಬೇಕಂದ್ರೆ
ನೀವೇನಾಗಿದೆ ಮಾರ್ರೆ, ನಿಮ್ಗೇನಾಗಿದೆ ಇಬ್ಬರಿಗೆ?
ಮಾಡಿ ಅದನ್ನ ತನಿಖೆ ಆಗ್ತದೆ. ನೀವು ಪ್ರಶ್ನೋತ್ತರ ಪ್ರಾರಂಭ
ಕ್ವಶನ್
ನೀವು ಕೂತ್ಕೊಳ್ಳಿ, ಮಾತಾಡ್ತಿದ್ದಾರೆ, ನೀವು ಕೂತ್ಕೊಳ್ಳಿ ಅಲ್ಲಿ.
ಮಾಡಿ.
ಬದಿ ಗೊತ್ತಿ, ಕ್ವಶನ್ ಅವ್ರ ಬದಿ ಗೊತ್ತಿ ತಾವು ತಗೊಂಡ್ರೆ ಜನಕ್ಕೊಂದ್ ಸಂದೇಶ, ಚರ್ಚೆ ಮಾಡ್ಲಿ.
ರವಿ ಕೂತ್ಕೊಳ್ಳಿ, ಅನಗತ್ಯ ಮಾತಾಡಬೇಡಿ.
ನೋಡಿ, ಸಮರ್ಥರಿದ್ದಾರೆ ಅವರು ಸಮರ್ಥರಿದ್ದಾರೆ ಮಾಡೋ ಅಂತದಕ್ಕೆ. ಅದು ಏನೇನಿದೆಯೋ ನಮ್ಮ ಹತ್ರ ದಾಖಲೆ ಇದೆ ಅಂತಾರೆ, ಸಮರ್ಥರಿದ್ದಾರೆ ಮಾಡಕ್ಕೆ. ಒಂದು ಅಲ್ಟಿಮೇಟ್ ಆಗಿ ಎಲ್ಲ ಜನ ದಿನ ಪತ್ರಿಕೆಯಲ್ಲಿ ಮೀಡಿಯಾದಲ್ಲಿ ಇದೇ ಬರ್ತಾ ಇದ್ರೆ ಎಲ್ಲಿ ಯಾವುದಕ್ಕೆ ನೀವ್ ಹೇಳ್ದಂಗೆ ಯಾವ್ದೋ ಒಂದು ಆಯೋಗ ಮಾಡ್ಬಿಟ್ರೆ ಅದು ತೀರ್ಪು ಬರ್ತದ?
ಮಾನ್ಯ ಸಭಾಧ್ಯಕ್ಷರೇ,
ಈ ಸದನ ಇರೋದೇನಕ್ಕೆ?
ಜುಡಿಷಿಯಲ್ ಕಮಿಷನ್ ಸಣ್ಣ ಜನರ ಬಗ್ಗೆ
ಸದನ ಇರೋದು ಅದಕ್ಕೆ ಜನ
ಸುಳ್ಳು ಅಂತ
ಚರ್ಚೆ
ನಮ್ಮನ್ನ ಎಲೆಕ್ಟ್
ಗೊತ್ತಾಗಿ
ಮಾಡ್ಲಿಕ್ಕೆ.
ಮಾಡಿರೋದು.
ನಿಲ್ಸಾತು ಮೀಡಿಯಾದವರು ವಿಡಿಯೋದವರು ಎಲ್ಲ.
ವಿರೋಧ ಪಕ್ಷವಾಗಿ ನಮ್ಮನ್ನ ಇಲ್ಲಿ ಕೂತಿರ್ಸಿದ್ರೆ ಅದಕ್ಕೆ ಹೇಳ್ಬೇಕು ಅಂತ.
ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಹೊಗಳೋದಿದ್ರೆ ಅವ್ರು ಹೊಗಳ್ಳಿ, ಸಮರ್ಥನೆ
ಶಿವಲಿಂಗ ಅವ್ರೆ ಯಾಕೆ
ಚರ್ಚೆನೆ
ಮಾಡೋದಿದ್ರೆ ಮಾಡ್ಲಿ. ನಾವು
ಮಾತಾಡ್ತೀರಿ ಈ ತರಲ್ಲಿ?
ಮಾಡೋದಾದ್ರೆ ಸದನದ ಜೊತೆಗೆ
ಹೊಗಳಕ್ ಬಂದಿಲ್ಲ, ನಾವು ಏನಿದೆ ಅದನ್ನ ಹೇಳಕ್ಕೆ ಬಂದಿರೋದು.
ಆಯ್ತು, ಈಗ ತಾವು ಕೂಡ ಮಾತಾಡಿದಿರಿ, ತಾವು ಕೂಡ ಹೇಳಿದ್ದೀರಿ ವಿಚಾರವು.
ನಿಯಮಾವಳಿಗಳಿವೆ. ಆ ನಿಯಮಾವಳಿಗಳಂತೆ ಅಧ್ಯಕ್ಷ
ದಯವಿಟ್ಟು ನನಗೊಂದು ಅವಕಾಶ ಕೊಡಿ, ಇಬ್ಬರು ಕೂಡ ಸ್ವಲ್ಪ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಸ್ವಲ್ಪ ನನಗೊಂದು ಅವಕಾಶ ಸುರೇಶ್, ಒಂದ್ ಸೆಕೆಂಡ್. ಅಲ್ಲ, ನನಗೊಂದು ನಿಮಿಷ ಟೈಮ್ ಕೊಡಿ. ಬೇಡ ಸುರೇಶ್, ಆಯ್ತು, ಇಲ್ಲ ಅವರು ಆಯ್ತು, ಕೂತ್ಕೊಳ್ಳಿ ಸುರೇಶ್,
ಕೊಡಿ, ನಾನು ಅವ್ರು ಕೊಡಕ್ ಮುಂಚೆ ನಮಗೂ ಕೊಡಿ.
ಆಯ್ತು.
ಬರೀ ಇವ್ರದೇ ಸಭಾಧ್ಯಕ್ಷರೇ, ಎಕರೆ ಎಲ್ಲ
ಬಿಟ್ಟಿರೋದು. ಎಲ್ಲಾರು
ಸುರೇಶ್ ಅವರೇ,
ಇಲ್ಲಿ ಕೂತಿರೋರೆಲ್ಲ ಮಹಾನ್ ಭಾವರುಗಳು.
ತೆಗೀರಿ, ಎಲ್ಲಾರು ತೆಗೀರಿ.
ಇವ್ರು ಕೆಲವರು ಎಕರೆ ಗಟ್ಟಲೆ ತಗೊಂಡೋದೈತೆ ನನ್ನ ಹತ್ರ, ಓಡಕ್ ಆಗ್ತಾ ಇಲ್ಲ.
ನಾವೇನು ಅದಕ್ಕೆ ಹೆದರೋದಿಲ್ಲ, ನಮ್ದೇನು ಅಭ್ಯಂತರ ಇಲ್ಲ.
ಇವ್ರು bjp ಅವ್ರು ಮಾಡಿರೋ ಅನಾಚಾರಗಳು ಎಕರೆ ಗಟ್ಟಲೆ ಇದಾವೆ ನನ್ನ ಹತ್ರ.
ಎಲ್ಲಾರು ತೆಗೀರಿ, ಎಲ್ಲಾರು ತೆಗೀರಿ,
ಒಬ್ಬರ ಮೇಲೆ ಟಾರ್ಗೆಟ್ ಮಾಡೋದಲ್ಲ, ಒಬ್ಬರ ಮೇಲೆ.
ಎಲ್ಲಾರ್ದು.
ಸುರೇಶ್ ಅವರೇ, ಆಯ್ತು, ಒಂದ್ ಸೆಕೆಂಡ್,
ಮಾನ್ಯ ಈ bjp ಅವರು ಒಬ್ಬ ಅಲ್ಲ
ಅಧ್ಯಕ್ಷರೇ,
ಒಂದು ಸೆಕೆಂಡ್, ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಸಭಾಧ್ಯಕ್ಷರೇ, ಅವ್ರು ಮಾತಾಡಕ್ ಮುಂಚೆ ನನ್ಗೂನು ಅವಕಾಶ ಕೊಡ್ಬೇಕು ಸಭಾಧ್ಯಕ್ಷರೇ.
ನೋಡಿ, ಸಂಜೆ
ಅಧ್ಯಕ್ಷರೇ.
ಬರೀ ಹೇಳೋದಲ್ಲ, ಬರೀ ಹೇಳೋದಲ್ಲ.
ತನಕ ಟೈಮ್ ಇದೆ ಇವತ್ತು. ಒಂದ್ ಸೆಕೆಂಡ್ Yatnal ಅವರೇ, ಅಲ್ಲ Yatnal ಅವರೇ.